ಇನ್ನು ಸಿಲಿಕಾನ್ ಸಿಟಿ Bengaluru ಇನ ಪರಿಸ್ಥಿತಿ ಒಂದು ಮಳೆ ಆದ್ರೆ ಸಾಕು ಆ ಪರಿಸ್ಥಿತಿಯನ್ನ ವಿವರಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದ್ರೆ ಜನರ ಪರದಾಟ ಅಷ್ಟರ ಮಟ್ಟಿಗಿತ್ತು. Bengaluru ಲ್ಲಿ ಯಾವ ಏರಿಯಾಗಳು ಸೇಫ್ ಇಲ್ಲ ಅನ್ನೋದು ಬಹುತೇಕ ಸ್ಪಷ್ಟ ಆಗೋಯ್ತು ಈ ಬಾರಿ ಮಳೆಯಿಂದಾಗಿ. ಸೊ Bengaluru ಇನಲ್ಲಿ ಎಲ್ಲೆಲ್ಲಿ ಏನೇನ್ ರೀತಿ ಅವಾಂತರಗಳು ಆಯ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸ್ವತಃ Bengaluru city rounds ಮಾಡಲಿದ್ದಾರಂತೆ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ ಸಿಎಂ. ಅಲ್ಲದೆ ಸ್ಥಳದಲ್ಲೇ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಲಿದ್ದಾರಂತೆ ಸಿಎಂ ಸಿದ್ದರಾಮಯ್ಯ. ಸಿಎಂ ಸಿದ್ದರಾಮಯ್ಯನವರಿಗೆ ಬಿಬಿಎಂಪಿ ಅಧಿಕಾರಿಗಳು ಕೂಡ ಸಾಥ್ ನೀಡಲಿದ್ದಾರೆ. ಕೆಲಸ ಮಾಡದ ಅಧಿಕಾರಿಗಳಿಗೆ ಇವತ್ತು ಫುಲ್ ಕ್ಲಾಸ್ ತೆಗೆದುಕೊಳ್ಳೋ ಸಾಧ್ಯತೆ ಇದೆ ಸಿಎಂ ಸಿದ್ದರಾಮಯ್ಯ. city rounds ಬಳಿಕ ಸುದ್ದಿಗೋಷ್ಠಿಯನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ನಡೆಸ್ತಾರಂತೆ. ಮೋಸ್ಟ್ಲಿ ಹಾನಿಯಾಗಿರುವ ಪ್ರದೇಶಗಳು ಯಾರೆಲ್ಲ ಬದುಕು ಕಳೆದುಕೊಂಡಿದ್ದಾರಲ್ಲ ಅವರಿಗೆ ಏನಾದರೂ ಪರಿಹಾರದ ಘೋಷಣೆ ಆಗಬಹುದಾ ಈ ಪ್ರೆಸ್ ಮೀಟ್ನಲ್ಲಿ, ಅದು ಕೂಡ ಕುತೂಹಲ ಇದೆ. ಒಟ್ನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಅಂತೂ ಇಂತೂ Bengaluru ರೌಂಡ್ಸ್ ಹಾಕೋ ಮನಸ್ಸು ಮಾಡಿದ್ದಾರೆ. ಕಾರಣ, ವಿಪರೀತ ಸಮಸ್ಯೆಯನ್ನ Bengaluru ಇನ ಜನ ಅನುಭವಿಸ್ತಿದ್ದಾರೆ. ಅತಿ ಹೆಚ್ಚಿನ ಹಾನಿ ಬಹುತೇಕ Bengaluru ಇನ ಅರ್ಧ ಭಾಗದಲ್ಲಿ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ ಈ ಮಳೆಯಿಂದಾಗಿ. ಹಾಗಾಗಿ ಪ್ರಮುಖವಾಗಿ ಅತಿ ಹೆಚ್ಚು ಹಾನಿಯಾಗಿರುವಂತಹ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾರೆ, ಪರಿಸ್ಥಿತಿಯ ಅವಲೋಕನ ಆಗುತ್ತೆ, ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ತಾರೆ. ಅದಾದ ಬಳಿಕ ಸುದ್ದಿಗೋಷ್ಠಿ ಮಾಡಿ ಮೋಸ್ಟ್ಲಿ ಪರಿಹಾರದ ಘೋಷಣೆ ಆಗೋ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, Bengaluru ಇನ ಪರಿಸ್ಥಿತಿ ಒಂದು ಮಳೆಯಾದ್ರೆ ಅದರ ವಾಸ್ತವ ಸ್ಥಿತಿ ಅರ್ಥ ಆಗ್ಬಿಡುತ್ತೆ. ಅಂತೂ ಇಂತೂ ಸರ್ಕಾರ ಈಗ ಅಲರ್ಟ್ ಆಗಿದೆ. ನಿನ್ನೆ ಡಿ ಸಿ ಎಂ ಅವರು ರೌಂಡ್ಸ್ ಹಾಕಿದ್ರು, ಇವತ್ತು ಸಿಎಂ ಅವರ ಸರದಿ. ಏನ್ ನಿರೀಕ್ಷೆ ಮಾಡಬಹುದು?
ಎಸ್ ಶ್ರುತಿ, ಕಳೆದ ಹತ್ತು ವರ್ಷದಲ್ಲಿ ಆದಂತಹ ಮಳೆ ಅತಿ ಹೆಚ್ಚು ಮಳೆ ಅಂತಾನೆ ಈ ಒಂದು ಮಳೆಯನ್ನ ಕರೆಯಲಾಗ್ತದೆ. ಭಾನುವಾರ ಸುರಿದಂತಹ ಮಳೆ ನೂರ ಮೂವತ್ತ್ಮೂರು ಮಿಲಿಮೀಟರ್ ಮಳೆ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ Bengaluru ಜನರಿಗೆ ದಿನನಿತ್ಯ ಆತಂಕ ಎದುರಾಗ್ತದೆ. ಯಾವಾಗ ಮತ್ತೆ ಮಳೆ ಬರುತ್ತೋ, ಯಾವಾಗ ಮನೆಗಳಿಗೆ ನೀರು ನೂರು ನೀರು ನುಗ್ಗತ್ತೋ ಅನ್ನುವಂಥ ಆತಂಕ ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇದೀಗ ಅಲರ್ಟ್ ಆಗಿದೆ. ಭಾನುವಾರ ಕೂಡ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ದಿಢೀರಾಗಿ ಒಂದು ವಾರ್ ರೂಮ್ಗೆ ಎಂಟ್ರಿ ಕೊಟ್ಟು ಸಾಕಷ್ಟು ಪರಿಶೀಲನೆ ನಡೆಸಿದ್ರು. ಅದರ ನಡುವೆ ಸಮಾವೇಶ ಇತ್ತು ವಿಜಯನಗರದಲ್ಲಿ, ಸರ್ಕಾರದ ಸಾಧನೆಯ ಸಮಾವೇಶ ಇತ್ತು ಅನ್ನೋ ಕಾರಣಕ್ಕೆ ಇಡೀ ಸರ್ಕಾರವೇ ವಿಜಯನಗರಕ್ಕೆ ಶಿಫ್ಟ್ ಆಗಿತ್ತು. ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು D K D K Shivakumar ಅವರು ವಾಪಸ್ ಆಗಿದ್ದಾರೆ. ಸಿಎಂ ಇವತ್ತು ಇಡೀ ಸಿಲಿಕಾನ್ ಸಿಟಿ Bengaluru ಅನ್ನೇ ಸುತ್ತು ಹಾಕಲಿದ್ದಾರೆ. ಅದರ ಜೊತೆಗೆ city rounds ಹೊಡೆಯುವ ಮೂಲಕ ಎಲ್ಲೆಲ್ಲಿ ಯಾವ ರೀತಿ ಮಳೆಯ ಹಾನಿ ಆಗಿದೆ, ಅದರ ಜೊತೆಗೆ ಯಾವ ರೀತಿ ಪರಿಹಾರ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಚರ್ಚೆ ನಡೆಸುವಂಥದ್ದು. ಏನು ಹೆಣ್ಣೂರು ಹಿಡ್ಕೊಂಡು ಹೆಣ್ಣೂರಿನಿಂದ ಸಿಲ್ಕ್ ಬೋರ್ಡ್ Bengaluru ಇನ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ ಒಂದು ರೌಂಡ್ Bengaluru ಸಿಟಿಯನ್ನ ಇವತ್ತು ಸಿಎಂ ಸಿದ್ದರಾಮಯ್ಯ ರೌಂಡ್ಸ್ ಹಾಕ್ತಾರೆ. ಅದರ ಜೊತೆಗೆ ಅಲ್ಲಿ ಆಗಿರುವಂತಹ ಮಳೆ ಪರಿಸ್ಥಿತಿ, ತಗ್ಗು ಪ್ರದೇಶಗಳಾಗಿರುವಂತಹ ಹಾನಿ ಎಲ್ಲವನ್ನು ಪರಿಶೀಲನೆ ನಡೆಸಿದ ಬಳಿಕ ಕಾವೇರಿಯಲ್ಲಿ ಒಂದು ಸಿಎಂ ಸುದ್ದಿಗೋಷ್ಠಿಯನ್ನು ಕರೀತಾರೆ. ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿ ಎಲ್ಲೆಲ್ಲಿ ಹಾನಿಯಾಗಿದೆ, ಎಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ, ಯಾವ ಭಾಗದಲ್ಲಿ ಎಷ್ಟು ಜನರು ಸಂಕಷ್ಟಕ್ಕೊಳಗಾಗಿದ್ದಾರೆ, ಯಾವ ಈಗಾಗಲೇ Bengaluru ಲ್ಲಿ ಮೂರು ಜನ ಮೃತಪಟ್ಟಿದ್ದು ಅವರಿಗೂ ಕೂಡ ಪರಿಹಾರ ಧನವನ್ನು ಕೊಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಪ್ರತಿಯೊಂದು ಪ್ರತಿಯೊಬ್ಬರಿಗೆ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ನಿನ್ನೆ ಅಷ್ಟೇ D C M D K Shivakumar ಕೊಟ್ಟಿರುವಂಥದ್ದು. ರಾಜ್ಯ ಸರ್ಕಾರವಾಗಿ ಸಿಎಂ ಸಿದ್ದರಾಮಯ್ಯ ಇವತ್ತು city rounds ಹಾಕುವ ಮೂಲಕ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ, ಅದರಲ್ಲೂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಕೈಗೊಂಡ್ರೆ ಸ್ಥಳದಲ್ಲಿಯೇ ಅವರಿಗೆ ಒಂದು ಚಾಟಿಯನ್ನು ಬೀಸುವ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಹಲವು ಬಾರಿ ನಗರ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ಮಾಡಿರುವಂಥದ್ದು. ಹೀಗಾಗಿ ಅಧಿಕಾರಿಗಳು ಕೂಡ ಸಾಕಷ್ಟು ಭಯದಲ್ಲಿರುವಂಥದ್ದು. ಯಾಕಂದ್ರೆ ಈ ಒಂದು ನಿಟ್ಟಿನಲ್ಲಿ ಮಳೆ ಆಗಿದೆ, ಈ ರೀತಿಯ ಸಮಸ್ಯೆಗಳಿದ್ದಾವೆ ಅನ್ನೋದು ಗೊತ್ತಿದ್ರೂ ಕೂಡ ಯಾಕೆ ಕ್ರಮಗಳನ್ನ ಕೈಗೊಳ್ತಿಲ್ಲ ಅನ್ನುವಂಥದ್ದನ್ನು ಒಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡೋದು ಸಹಜವಾಗಿರುತ್ತೆ. ಹೀಗಾಗಿ city rounds ಇಡೀ ಸಿಲಿಕಾನ್ ಸಿಟಿಯನ್ನೇ ಸುತ್ತುವರಿಯುವಂಥ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಇವತ್ತು ರೂಟ್ ಮ್ಯಾಪ್ ಮೂಲಕ ಮಾಡಿಕೊಂಡಿದ್ದಾರೆ. Bengaluru ಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಮಳೆ ಆಗ್ತಿದೆ. ಮಳೆಯಿಂದ ನೀರು ಸಾಕಷ್ಟು ಇನ್ನೂ ಕೂಡ ಮನೆಗಳಲ್ಲಿ ನಿಂತಿದೆ. ಕೆಲವೊಂದಿಷ್ಟು ಬಡಾವಣೆಗಳು ದ್ವೀಪದಂತಾಗಿರುವಂಥದ್ದು ಸುದ್ದಿ.